ಸ್ಪೆಷಲ್ ಊಟ ತುಂಬ ಸ್ಪೆಷಲ್, ಯಾಕಂದರೆ ಇವತ್ತು ನಮ್ಮ ಜೊತೆಗೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಒಬ್ಬರಿದ್ದಾರೆ. ಇವರು ಬೇಸಿಕಲಿ ನ್ಯೂಟ್ರಿಷನಿಸ್ಟು. ಇವರ ವಿಡಿಯೋಗಳನ್ನು ನೋಡಿ ಬೇಕಾದಷ್ಟು ಜನ ಪ್ರಭಾವಿತರಾಗಿ ತಮ್ಮ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ತಾ ಇದ್ದಾರೆ. ಅಂತ ಅದ್ಭುತವಾದಂಥ ಪ್ರಭಾವವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರ ಮೇಲೆ ಬೀರ್ತಕ್ಕಂಥ ಸ್ಪೆಷಲ್ ಅತಿಥಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅವರ ಜರ್ನಿ ಬಗ್ಗೆ ಒಂದಷ್ಟು ತಿಳ್ಕೊಂಡು ಅವ್ರಿಗೊಂದು ಅಡುಗೆ ಮಾಡ್ಕೊಡ್ಬೇಕು ಅನ್ನೋದು ನನ್ನ ಉದ್ದೇಶ. ತಡ ಮಾಡೋದು ಬೇಡ, ಕರೆದು ಬರ್ತೀನಿ. Ladies and gentlemen, please welcome Smitha Sunil Gowda. ನಮಸ್ಕಾರ, ನಮಸ್ಕಾರ.
ಸರ್, thank you.
ಬರಬೇಕು ಬರಬೇಕು. ಚೆನ್ನಾಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ನಾನು ಹ್ಯಾಂಡ್ಸಮ್ ಆಗಿದ್ದೀನಿ, thank you. <laughs> ಭಾಳ ಖುಷಿ ಆಯಿತು ನೀವು.
ನನಗೂ ತುಂಬ ಖುಷಿ ಆಯಿತು ಸರ್, ನಿಮ್ಮನ್ನ ಮೀಟ್ ಮಾಡಿದ್ದೆ ಒಂದು ದೊಡ್ಡ ಖುಷಿ. ಅದರಲ್ಲೂ ನೀವು ಮಾಡೋ ಅಡುಗೆ ಟೇಸ್ಟ್ ಮಾಡ್ತಿದ್ದೀನಿ ಅನ್ನೋದೇ ಒಂದು ಏನೋ ಒಂಥರ ಖುಷಿ ಆಗ್ತಾ ಇದೆ.
Thank you, thank you, thank you so much.
I am waiting for that sir.
ಏನಂದರೆ ನಾನು ನಿಮ್ಮ ವಿಡಿಯೋಗಳನ್ನು ನೋಡಿದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ. ಭಾಳ ಭಾಳ ಒಳ್ಳೆ ಇನ್ಫ್ಲೂಯೆನ್ಸರ್ ನೀವು.
Thank you,
ಭಾಳಷ್ಟು ಜನ ನಿಮ್ಮಿಂದ ಪ್ರಭಾವಿತರಾಗಿದ್ದಾರೆ. ಸೊ ಹಾಗಾಗಿ ನಾವು ಇಡೀ ವಾರ ಇನ್ಫ್ಲೂಯೆನ್ಸರ್ಸ್ ವೀಕ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಬೇರೆ ಬೇರೆ ಫೀಲ್ಡಲ್ಲಿ ಜನರ ಮೇಲೆ ಪ್ರಭಾವ ಬೀರ್ತಕ್ಕಂಥ ಇನ್ಫ್ಲೂಯೆನ್ಸರ್ಸ್ನ ಕರೆದು ಅವ್ರಿಗೊಂದು ಅಡುಗೆ ಮಾಡಿಕೊಡ್ಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ನಿಮ್ಗೆ ಕೇಳಿಕೊಂಡೆ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.
it's my pleasure sir.
Actually ನನ್ನ ಮಗಳು ಕಾರಣ, ನನ್ನ ಮಗಳು ನಿಮ್ಮ ನಂಬರ್ ಕೊಟ್ಟಿದ್ದು.
ಹೌದು ಹೌದು
ನನಗೆ ಈ ಇವ್ರು ಯಾರೋ ಇದು ನೋಡ್ತಾ ಇರ್ತೀನಿ ವಿಡಿಯೋ, ಇವ್ರ ನಂಬರ್ ಬೇಕು, ಹೇ ಇವ್ರು ನಂಗೆ ಗೊತ್ತು ಅಂತೇಳಿ ನಂಬರ್ ಕೊಟ್ಲು.
ಹೌದು.
ಹಾಗಾಗಿ ನಿಮ್ಮನ್ನು ಸಂಪರ್ಕ ಮಾಡೋಕ್ಕಾಯ್ತು.
ಹಿತಾ ನಾನು ತುಂಬ ಒಳ್ಳೆ ಫ್ರೆಂಡ್ಸ್.
ಹಾಂ,
ಸೊ ಖುಷಿ ಆಯಿತು ಇಲ್ಲಿಗೆ ಬಂದಿದ್ದು. ಅವ್ರು ಹೇಳಿದ ತಕ್ಷಣ ಆಯಿತು ಬರ್ತೀನಿ ಅಂತ ಹೇಳಿ ಬಂದೆ.
<laughs> So nice, thank you.
Thank you.
ಇವತ್ತು ಒಂದು ಸ್ಪೆಷಲ್ ಟೇಪ್ಲಾ ಮಾಡ್ತಾ ಇದ್ದೀನಿ.
ಓಕೆ.
ನೀವು ನ್ಯೂಟ್ರಿಷನಿಸ್ಟು, ಸೊ ಆರೋಗ್ಯದ ಬಗ್ಗೆ ತುಂಬ ಇದು ಮಾಡ್ತೀರಾ.
ಹ್ಞೂ ಹೌದು.
ಸೊ ಬೀಟ್ರೂಟನ್ನ ಬಳಸಿ ಒಂದು ಟೇಪ್ಲಾ ಮಾಡ್ತಾ ಇದ್ದೀನಿ. ಯಾಕೆ ಬೀಟ್ ಟೇಪ್ಲಾ ಅಂತ ಹೆಸರಿಟ್ಟಿದ್ದೀನಿ.
ಓಕೆ ಓಕೆ.
ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹ್ಞೂ
ಅದನ್ನು ನಿಮಗೆ ಮಾಡಿಕೊಡ್ಬೇಕು ಅಂತ.
Sure sir, ಆಗ್ಬೋದು.
ಆಗ್ಬೋದಾ? ಓಕೆ, ಇವತ್ತಿನ ವಿಶೇಷ ಬೀಟ್ ಟೇಪ್ಲಾ.
ಬೀಟ್ ತೇಪ್ಲಾ ಮಾಡುವ ವಿಧಾನ: ಮಿಕ್ಸಿ ಜಾರಿಗೆ ಕತ್ತರಿಸಿದ 1 ಕಪ್ನಷ್ಟು ಬೀಟ್ರೂಟ್, 6 ಹಸಿ ಮೆಣಸಿನಕಾಯಿ, 1 ಇಂಚು ಹಸಿ ಶುಂಠಿ, ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ಪೇಸ್ಟ್ ತಯಾರಿಸಿಕೊಳ್ಳಿ. ಪ್ಯಾನಿಗೆ 2 ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಅದಕ್ಕೆ ಕತ್ತರಿಸಿಟ್ಟ 1 ಕಪ್ನಷ್ಟು ಮೆಂತ್ಯ ಸೊಪ್ಪು ಹಾಕಿ ಚೆನ್ನಾಗಿ ಬಾಡಿಸಿ. ಸೊಪ್ಪು ಸ್ವಲ್ಪ ಬೆಂದ ಮೇಲೆ ಅದಕ್ಕೆ ರುಬ್ಬಿಟ್ಟ ಬೀಟ್ರೂಟಿನ ಮಿಶ್ರಣ ಹಾಕಿ ಬಾಡಿಸಿ. 1 ಚಮಚ ಗರಂ ಮಸಾಲ, ಅರ್ಧ ಚಮಚ ಜೀರಿಗೆ ಪುಡಿ ಹಾಕಿ ಹುರಿದು ಆರಲು ಬಿಡಿ. ಮಿಕ್ಸಿಂಗ್ ಬೌಲ್ಗೆ 2 ಕಪ್ ಗೋಧಿ ಹಿಟ್ಟು, 1 ಚಮಚ ತುಪ್ಪ ಮತ್ತು ಸ್ವಲ್ಪ ಉಪ್ಪು ಹಾಕಿ ಜೊತೆಗೆ ರೆಡಿ ಮಾಡಿಟ್ಟ ಮೆಂತೆ ಸೊಪ್ಪು ಬೀಟ್ರೂಟಿನ ಮಸಾಲೆ ಸೇರಿಸಿ ಸ್ವಲ್ಪ ನೀರು ಸೇರಿಸಿ ಚಪಾತಿ ಹಿಟ್ಟಿನ ಹದಕ್ಕೆ ಬರುವಂತೆ ಕಲಸಿ ಮೇಲೆ ಸ್ವಲ್ಪ ಎಣ್ಣೆ ಸವರಿ ಸ್ವಲ್ಪ ನೆನೆಯಲು ಬಿಡಿ. ನಂತರ ಕಲಸಿಟ್ಟ ಚಪಾತಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಗುಂಡಾಗಿ ಲಟ್ಟಿಸಿ ಒಂದು ತಟ್ಟೆಯಲ್ಲಿ ಜೋಡಿಸಿಕೊಳ್ಳಿ. ದೋಸೆ ಹಂಚನ್ನು ಚೆನ್ನಾಗಿ ಬಿಸಿ ಮಾಡಿ ಅದಕ್ಕೆ ಎಣ್ಣೆ ಸವರಿ ಲಟ್ಟಿಸಿಟ್ಟ ಚಪಾತಿಯನ್ನು ಅದರ ಮೇಲೆ ಒಂದನ್ನು ಹಾಕಿ ಬೇಯಿಸಿ. ಮೇಲೆ ಸ್ವಲ್ಪ ಎಣ್ಣೆ ಸವರಿ ಚೆನ್ನಾಗಿ ಬೇಯಿಸಿ. ಬೆಂದ ನಂತರ ತಟ್ಟೆಗೆ ತೆಗೆಯಿರಿ. ಬೀಟ್ ಥೇಪ್ಲಾ ಎಲ್ಲಾ ವಯಸ್ಸಿನವರಿಗೂ ಕೊಟ್ಟು ನೀವು ಕೂಡ ಹೊಟ್ಟೆ ತುಂಬಾ ಸವಿದು ಸುಂದರವಾಗಿ ಆರೋಗ್ಯವಂತರಾಗಿ ಬಾಳಿ.
ತೋಳಿ ಬೀಟ್ ಟೇಪ್ಲಾ ತಿಂದು ನೋಡಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೇಳಿ.
Thank you. Sure.
ತುಂಬಾ ಚೆನ್ನಾಗಿದೆ ಸರ್. ಆ ಮೆಂತೆ ಮತ್ತೆ ಆ ಬೀಟ್ರೂಟ್ ಫ್ಲೇವರ್ ಎಲ್ಲ ತುಂಬಾ ಚೆನ್ನಾಗಿ ಕೊಡ್ತಾ ಇದೆ, ಬಾಯಿಗೆ ಸಿಗ್ತಾ ಇದೆ. ತುಂಬಾ ಟೇಸ್ಟಿ ಆಗಿದೆ, ತುಂಬಾ ಹೆಲ್ದಿಯಾಗಿ ಕೂಡ ಇದೆ.
ಹಾಂ,
ತುಂಬಾ ದಿನದಿಂದ ನಾನು ನೋಡ್ತಾ ಇದ್ದೀನಿ ನಿಮ್ಮ ಎಪಿಸೋಡ್ಸ್ನ. ಇವತ್ತು ನನಗೆ ಟೇಸ್ಟ್ ಮಾಡಕ್ ಸಿಕ್ಕಿದ್ದು ನನ್ನ ಭಾಗ್ಯ ಅಂತ ಹೇಳ್ಬೇಕು. Thank you so much sir, ತುಂಬಾ Tasty ಆಗಿದೆ, ನೀವು ಟೇಸ್ಟ್ ಮಾಡಿ ಸರ್.
thank you, thank you. ನೋಡಕ್ಕಂತೂ ಫಸ್ಟ್ ಕ್ಲಾಸ್ ಆಗಿದೆ. Colour is very attractive. So ಮಕ್ಕಳಿಗೆ ಮಾಡ್ಕೊಟ್ಬಿಟ್ರೆ ಖುಷಿಯಾಗಿ ತಿಂತಾರೆ. ಎಲ್ಲ ಮಸಾಲೆಗಳು ಹಿತವಾಗಿದೆ. ಮಧ್ಯ ಮಧ್ಯದಲ್ಲಿ ನಿಮಗೆ ಮೆಂತ್ಯ ಸೊಪ್ಪು ಸಿಗತ್ತೆ. ಆ್ಯಕ್ಚುಲಿ ಇದನ್ನು ಮಾಡಿಬಿಟ್ಟು ಟೂರ್ಗಿರ್ಗೆ ಹೋಗ್ಬೇಕಾದ್ರೆ ಒಂದು 20-30 ಮಾಡ್ಕೊಂಡು ತೊಗೊಂಡೋಗ್ಬೋದು. ಒಂದು 2 ದಿನ ಇಟ್ಟರು ಏನಾಗಲ್ಲ, ಫಸ್ಟ್ ಕ್ಲಾಸ್ ಆಗಿರುತ್ತೆ. ಅದ್ಭುತ, ಸೂಪರ್.